ಮಡಿಕೇರಿ ನಗರಸಭೆ ರಾಜಕೀಯ ಕಸರತ್ತುಗಳಿಗೆ ಹೆಸರುವಾಸಿ. ಯಾವುದೇ ಚುನಾವಣೆ, ಆಯ್ಕೆ, ಅಧಿಕಾರದ ವಿಚಾರ ಬಂದಾಗಲೆಲ್ಲ ಸುದ್ದಿಯಾಗುತ್ತಿರುವ ನಗರಸಭೆಗೆ ಈ ಬಾರಿ ಆಶಾಭಂಗವಾಗಿದೆ. ಈ ಕಾರಣದಿಂದಾಗಿಯೇ ಸರ್ಕಾರದ ಹೊಸ ಸುತ್ತೋಲೆ ಬಂದು ನಾಲ್ಕು ತಿಂಗಳಾದರೂ ಸ್ಥಾಯಿ ಸಮಿತಿಗಳು ರಚನೆಯಾಗಿಲ್ಲ. ಆಶಾಭಂಗಕ್ಕೆ ಕಾರಣವೇನೆಂದರೆ ಈವರೆಗೆ ಇದ್ದ ಕಾಮಗಾರಿ ಸ್ಥಾಯಿ ಸಮಿತಿ ಮುಂದೆ ಇರುವುದಿಲ್ಲ. ಬದಲಿಗೆ ನಾಲ್ಕು ಸ್ಥಾಯಿ ಸಮಿತಿಗಳನ್ನು ರಚನೆ ಮಾಡಲು ಸರ್ಕಾರ ನಿರ್ದೇಶನ ನೀಡಿದೆ. ವಿಪರ್ಯಾಸವೆಂದರೆ ಜೂನ್ ಹದಿನಾರರಂದು ಈ ಸುತ್ತೋಲೆ ಬಂದಿದ್ದರೂ ನಗರಸಭಾ ಆಡಳಿತ ಮಂಡಳಿ ಈ ಬಗ್ಗೆ ಆಸಕ್ತಿ ವಹಿಸಿಲ್ಲ. ಸುತ್ತೋಲೆಗೂ ಮುನ್ನ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲೂ ಕಾಮಗಾರಿ ಸ್ಥಾಯಿ ಸಮಿತಿ ಮಾತ್ರ ಇತ್ತು. ಇದೀಗ ತೆರಿಗೆ ನಿರ್ಧಾರ, ಹಣಕಾಸು ಮತ್ತು ಅಪೀಲುಗಳು, ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯ, ಪಟ್ಟಣ ಯೋಜನೆ ಮತ್ತು ಪುರೋಭಿವೃದ್ಧಿ ಹಾಗೂ ಲೆಕ್ಕಪತ್ರ ಎಂಬ ನಾಲ್ಕು ಸ್ಥಾಯಿ ಸಮಿತಿ ರಚಿಸಿ ಕಾರ್ಯನಿರ್ವಹಿಸಲು ಸರ್ಕಾರ ಸೂಚಿಸಿದೆ. ಕಲಾವತಿ ಅಧ್ಯಕ್ಷತೆಯ ಆಡಳಿತ ಮಂಡಳಿ ಅಧಿಕಾರ ವಹಿಸಿಕೊಳ್ಳುವುದಕ್ಕೂ ಮುಂಚೆಯೇ ಈ ಸುತ್ತೋಲೆ ಬಂದಿದ್ದರೂ ಅದು ಜಾರಿಯಾಗದಿರುವುದು ಅಚ್ಚರಿಗೆ ಕಾರಣವಾಗಿದೆ. ಹಿಂದಿದ್ದ ಕಾಮಗಾರಿ ಸ್ಥಾಯಿ ಸಮಿತಿಗಳ ರಚನೆ ವೇಳೆ ರಾಜಕೀಯ ದೊಂಬರಾಟವೇ ನಡೆಯುತ್ತಿತ್ತು. ಹಿರಿಯ ಸದಸ್ಯ ಅರುಣ್ ಶೆಟ್ಟಿ ಈ ಬಾರಿ ಸ್ಥಾಯಿ ಸಮಿತಿಗೆ ಪ್ರಬಲ ಆಕಾಂಕ್ಷಿಯಾಗಿದ್ದರು. ಆದರೆ ಸರ್ಕಾರದ ಸುತ್ತೋಲೆ ಆಡಳಿತ ಮಂಡಳಿಗೆ ತೀವ್ರ ನಿರಾಸೆ ತಂದಿದೆ. ಕಾರಣ, ನಾಲ್ಕು ಸ್ಥಾಯಿ ಸಮಿತಿಗಳಿಗೆ ಅಧಿಕಾರ ಹಂಚಿಕೆಯಾಗುವ ಭಯ. ಹಿಂದೆ ಯಾವುದೇ ಮಹತ್ವದ ಕಾಮಗಾರಿಗಳು ನಡೆಯಬೇಕಿದ್ದರೂ ಅಧ್ಯಕ್ಷರಿಗೆ ಪರಮಾಧಿಕಾರ ಇತ್ತು. ಆದರೆ ಹೊಸ ಸುತ್ತೋಲೆಯ ಪ್ರಕಾರ ನಾಲ್ಕು ಸಮಿತಿಗಳನ್ನು ರಚಿಸಿ ಅಧಿಕಾರ ಹಂಚಿಕೆ ಮಾಡಲೇಬೇಕು. ಪ್ರತ್ಯೇಕವಾಗಿ ಸಭೆ ನಡೆಸಿ ನಿರ್ಣಯ ಕೈಗೊಳ್ಳುವ ಅಧಿಕಾರ ಆಯಾ ಸಮಿತಿಗಳಿಗೆ ಇದೆ. ಈ ನಿರ್ಣಯಕ್ಕೆ ಅಂತಿಮವಾಗಿ ನಗರಸಭೆಯ ಸರ್ವ ಸದಸ್ಯರ ಒಪ್ಪಿಗೆಯೂ ಬೇಕು. ಮಡಿಕೇರಿ ನಗರಸಭೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಸದಸ್ಯರು ಆಡಳಿತ ಪಕ್ಷದಲ್ಲಿ ಇರುವುದರಿಂದ ಸರ್ವ ಸದಸ್ಯರ ಅನುಮೋದನೆಗೆ ಯಾವುದೇ ಹಿನ್ನಡೆಯಾಗದು. ಹೀಗೆ ಅಧ್ಯಕ್ಷರಿಗಿರುವ ಪರಮಾಧಿಕಾರ ನಾಲ್ವರಿಗೆ ಹಂಚಿಕೆಯಾಗಿ ಅವರಿಗೆ ಪ್ರತ್ಯೇಕ ಸಭೆ ನಡೆಸುವ ಮತ್ತು ನಿರ್ಣಯ ಕೈಗೊಳ್ಳುವ ಅಧಿಕಾರವೂ ಸಿಗುತ್ತದೆ. ಅಲ್ಲದೆ ಒಂದಕ್ಕಿಂತ ಹೆಚ್ಚು ಸಮಿತಿಗಳು ರಚನೆಯಾದರೆ ಆಡಳಿತ ಪಕ್ಷದಲ್ಲೇ ಪೈಪೋಟಿ, ಅಸಮಾಧಾನ ಕಂಡುಬರಬಹುದು. ಈ ಎಲ್ಲ ಲೆಕ್ಕಾಚಾರಗಳಿಂದಾಗಿ ಈವರೆಗೂ ಸ್ಥಾಯಿ ಸಮಿತಿಗಳ ರಚನೆ ಮಾಡಲಾಗಿಲ್ಲ ಎನ್ನಲಾಗಿದೆ. ಇದೀಗ ಹಲವರ ಒತ್ತಾಯದ ಮೇರೆಗೆ ಇದೇ ಇಪ್ಪತ್ತೊಂಬತ್ತರಂದು ನಡೆಯಲಿರುವ ಸ್ಥಾಯಿ ಸಮಿತಿ ರಚನೆ ಬಗ್ಗೆ ನಿರ್ಧರಿಸಲಾಗುತ್ತದೆ. ಅರುಣ್ ಶೆಟ್ಟಿ ಆಕಾಂಕ್ಷಿಯಾಗಿರುವ ಕಾಮಗಾರಿ ಸ್ಥಾಯಿ ಸಮಿತಿಯನ್ನು ಪಟ್ಟಣ ಯೋಜನೆ ಮತ್ತು ಪುರೋಭಿವೃದ್ಧಿ ಎಂಬ ಹೊಸ ಸ್ಥಾಯಿ ಸಮಿತಿಯೊಂದಿಗೆ ವಿಲೀನ ಮಾಡಲಾಗಿದೆ. ಉಳಿದಂತೆ ಇತರೆ ಮೂರು ಸಮಿತಿಗಳ ಅಧ್ಯಕ್ಷ ಸ್ಥಾನಕ್ಕಾಗಿ ಪೈಪೋಟಿ ಸಂಭವನೀಯ. ಗಮನಿಸಬೇಕಾದ ಅಂಶವೆಂದರೆ ಸ್ಥಾಯಿ ಸಮಿತಿಗಳ ಅಧಿಕಾರಾವಧಿ ಕೇವಲ ಒಂದು ವರ್ಷ ಮಾತ್ರ. ಒಂದು ವೇಳೆ ಅಧಿಕಾರದ ಆರಂಭದಲ್ಲೇ ಸಮಿತಿಗಳನ್ನು ರಚಿಸಿದ್ದರೆ ತಲಾ ನಾಲ್ವರು ಸದಸ್ಯರಿಗೆ ಎರಡು ವರ್ಷ ಅಧಿಕಾರ ಸಿಗುವ ಸಾಧ್ಯತೆ ಇತ್ತು. ಇದೀಗ ಆಡಳಿತ ಮಂಡಳಿಯು ಆರು ತಿಂಗಳು ಕಾಲಹರಣ ಮಾಡಿದ್ದರಿಂದ ಉಳಿದಿರುವ ಪೂರ್ಣ ಎರಡು ವರ್ಷಗಳ ಅಧಿಕಾರ ತಪ್ಪಿದಂತಾಗಿದೆ. ಕಳೆದ ಆರು ತಿಂಗಳಿಂದ ಸಭೆ ಕರೆಯದಿರುವ ಆಡಳಿತ ಮಂಡಳಿಯ ನೀತಿಯನ್ನು ಈಗಾಗಲೇ ವಿಪಕ್ಷ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಅಧ್ಯಕ್ಷರು ಸಭೆ ಕರೆಯದಿದ್ದರೆ ನಮಗಿರುವ ಅವಕಾಶವನ್ನು ಬಳಸಿಕೊಂಡು ನಾವೇ ಸಭೆ ಕರೆಯುತ್ತೇವೆ ಎಂದು ಅಧ್ಯಕ್ಷರಿಗೆ ಪತ್ರವನ್ನು ನೀಡಿವೆ. ಇನ್ನೊಂದೆಡೆ ಸ್ಥಾಯಿ ಸಮಿತಿಗಳ ರಚನೆ ಬಗ್ಗೆಯೂ ಚರ್ಚೆಯಾಗುವ ಹಿನ್ನೆಲೆಯಲ್ಲಿ ಬುಧವಾರದ ನಗರಸಭಾ ಕಲಾಪದ ಕಡೆಗೆ ಎಲ್ಲರ ಚಿತ್ತ ನೆಟ್ಟಿದೆ.